ಸೂರ್ಯ ಮುಂಜಾನೆ ಉದಯವಾದಂತಹ ಸಮಯದಲ್ಲಿ ಈಶಾನ್ಯ ದಿಕ್ಕಿನಲ್ಲಿರ್ತಕ್ಕಂತಹ ಮನೆಯ ಬಾಗಿಲನ್ನು ಮತ್ತು ಕಿಟಕಿಗಳನ್ನು ತೆರೆದು ಇಟ್ಟು ಸೂರ್ಯನ ರಶ್ಮಿಗಳು ಮನೆಯ ಒಳಗೆ ಪ್ರವೇಶವನ್ನು ಮಾಡುವಂತೆ ನೋಡಿಕೊಳ್ಳುವುದು ಮನೆಗೆ ಅತ್ಯಂತ ಶುಭಕರವಾದಂಥ ವಿಚಾರವಾಗಿರುತ್ತದೆ. ಹಾಗಾಗಿ ಮುಂಜಾನೆ ಸಮಯದಲ್ಲಿ ಸೂರ್ಯರಶ್ಮಿಗಳು ಮನೆಯ ಒಳಗೆ ಬೀಳುವಂತೆ ನೋಡಿಕೊಳ್ಳಿ. ಮನೆಯಲ್ಲಿನ ಎಲ್ಲ ತರಹದ ಋಣಾತ್ಮಕ ಶಕ್ತಿಗಳು ತೊಲಗಿ ಹೋಗಿ ಧನಾತ್ಮಕ ಶಕ್ತಿ ವೃದ್ಧಿಯಾಗಿ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರಿಗೂ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಉತ್ತಮ ಆರೋಗ್ಯದಿಂದ ನವಚೈತನ್ಯವನ್ನು ಹೊಂದಿ ನಾವು ಸದಾಕಾಲ ಹಸನ್ಮುಖಿಯಾಗಿ ದಿನೇ ದಿನೇ ಅಭಿವೃದ್ಧಿ ಹೊಂದಲಿಕ್ಕೆ ಮತ್ತು ಎಲ್ಲ ರೀತಿಯ ನೆಗೆಟಿವ್ ಎನರ್ಜಿಗಳನ್ನು ಮನೆಯಿಂದ ತೊಡೆದು ಹಾಕಲಿಕ್ಕೆ ಅನುಕೂಲವಾಗುವಂಥದ್ದು. ಇದೇ ರೀತಿ ಅನಾರೋಗ್ಯಕ್ಕೆ ತುತ್ತಾಗಿರ್ತಕ್ಕಂತಹ ವ್ಯಕ್ತಿಗಳನ್ನು ಈಶಾನ್ಯ ದಿಕ್ಕಿನಲ್ಲಿ ಕೆಲವು ಹೊತ್ತುಗಳ ಸಮಯ ಸೂರ್ಯರಶ್ಮಿ ದೇಹದ ಮೇಲೆ ಬೀಳುವಂತೆ ಕೂರಿಸುವುದು ಕೂಡ ಅತ್ಯಂತ ಶುಭಕರವಾದದ್ದು. ಯಾಕೆ ಅಂತಂದರೆ ಮುಂಜಾನೆ ಸಮಯದಲ್ಲಿ ಬರ್ತಕ್ಕಂತಹ ಸೂರ್ಯನ ರಶ್ಮಿಯಿಂದ ವಿಟಮಿನ್ ಡಿ ಅಂತಕ್ಕಂತಹ ಪೋಷಕಾಂಶವು ಇರುವುದರಿಂದ.